ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇನ್ನೇನು ನಿಮ್ಮ ಎಸ್ ಎ ಒನ್ ಪರೀಕ್ಷೆಗಳು ಹತ್ರ ಬರ್ತಾ ಇದೆ. ಈ ಸಂದರ್ಭದಲ್ಲಿ ನಾನೀಗಾಗ್ಲೇ ಎಲ್ಲಾ ಪಾಠಗಳು, ಪದ್ಯಗಳು ಹಾಗೆ ಪೂರಕ ಪಾಠಗಳ ವಿವರಣೆಯನ್ನ ಕೊಟ್ಟಿರ್ತಕ್ಕಂತಹ ವಿಡಿಯೋಸ್ನ ನಮ್ಮ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಹಾಗೆ ಪ್ರತಿಯೊಂದು ಲೆಸನ್ ವೈಸ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಕೂಡ ನಾನು ಹಾಕಿದ್ದೇನೆ. ಹಾಗೆ ಇವತ್ತಿನ ದಿನ ನಿಮ್ಮ ಎಸ್ ಎ ಒನ್ ಪರೀಕ್ಷೆಗೆ ಉಪಯುಕ್ತವಾಗ್ಲಿ, ಹಾಗೆ ನೀವು ಪರೀಕ್ಷೆನಲ್ಲಿ ಉತ್ತಮ ಅಂಕಗಳನ್ನ ಗಳಿಸ್ಲಿ ಅಂತಕ್ಕಂತಹ ಉದ್ದೇಶದಿಂದ ಎಸ್ ಎ ಒನ್ ಪರೀಕ್ಷೆಯ blueprint ಯಾವ ತರ ಇರುತ್ತೆ, ನೀಲ ನಕ್ಷೆ ಯಾವ ರೀತಿ ಇರುತ್ತೆ ಅಂತ ಹೇಳಿ ಈ ದಿನದ ವಿಡಿಯೋನಲ್ಲಿ ತಿಳಿಸ್ತಾ ಹೋಗ್ತೀನಿ. ಪ್ರಥಮ ಭಾಷೆ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಎಸ್ ಎ ಒನ್ ಪರೀಕ್ಷೆನಲ್ಲಿ ಯಾವ್ಯಾವ ಪಾಠಗಳಿರುತ್ತೆ, ಹಾಗೆ ಯಾವ್ಯಾವ ಮೇನ್ಗಳಿರುತ್ತೆ ಪ್ರಶ್ನೆ ಪತ್ರಿಕೆಯಲ್ಲಿ, ಹಾಗೆ ಯಾವ್ಯಾವ ರೀತಿಯ ಪ್ರಶ್ನೆಗಳನ್ನ ಕೇಳಲಾಗುತ್ತೆ, ಅದಕ್ಕೆ ನೀವು ಯಾವ ರೀತಿ ಉತ್ತರವನ್ನ ಬರೀಬೇಕು, ಎಷ್ಟು ಅಂಕಗಳಿಗೆ ಪ್ರಶ್ನೆಗಳಿರುತ್ತೆ, ಹಾಗೆ ಎಷ್ಟು ಸಮಯ ಇರುತ್ತೆ ಮುಂತಾದ ವಿಚಾರಗಳನ್ನ ಈ ದಿನದ ವಿಡಿಯೋನಲ್ಲಿ ತಿಳಿತಾ ಹೋಗೋಣ.
ವಿದ್ಯಾರ್ಥಿಗಳೇ, ಮೊದಲನೇದಾಗಿ ನಿಮ್ಮ ಎಸ್ ಎ ಒನ್ ಪರೀಕ್ಷೆಗೆ ಯಾವೆಲ್ಲ ಗದ್ಯಗಳಿರುತ್ತೆ, ಪದ್ಯಗಳಿರುತ್ತೆ, ಹಾಗೆ ಪೂರಕ ಪಾಠಗಳಿರುತ್ತೆ ಅಂತ ಹೇಳಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಯಾವೆಲ್ಲ ಗದ್ಯಗಳಿರುತ್ತೆ ಅಂತ ಹೇಳಿ ನೋಡೋದಾದರೆ ನಮ್ಮ ಭಾಷೆ, ವ್ಯಾಘ್ರಗೀತೆ, ಭಾಗ್ಯಶಿಲ್ಪಿಗಳು, ಎದೆಗೆ ಬಿದ್ದ ಅಕ್ಷರ. ಹಾಗೆ ಇನ್ನು ಪದ್ಯ ಭಾಗದಲ್ಲಿ ಸಂಕಲ್ಪಗೀತೆ, ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಕೌರವೇಂದ್ರನ ಕೊಂದೆ ನೀನು, ಛಲಮನೆ ಮೆರೆವೆ. ಪಠ್ಯಪೂರಕ ಅಧ್ಯಯನದಲ್ಲಿ ವಸಂತ ಮುಖ ತೋರಲಿಲ್ಲ, ಭಗತ್ ಸಿಂಗ್, ಉದಾತ್ತ ಚಿಂತನೆಗಳು. ಇದಿಷ್ಟು ಪಾಠಗಳ ಮೇಲೆ, ಪದ್ಯಗಳ ಮೇಲೆ ಹಾಗೆ ಪೂರಕ ಪಾಠಗಳ ಮೇಲೆ ಪ್ರಶ್ನೆಗಳಿರುತ್ತೆ. ಹಾಗೆಯೇ ನಾನು ಇವಾಗ ನಾನು ಬ್ಲೂ ಪ್ರಿಂಟನ್ನು ಪರಿಚಯಿಸ್ತಾ ಇದ್ದೀನಲ್ವಾ, ಇಲ್ಲಿ ನಮ್ಮ ಭಾಷೆ ಪಾಠದಿಂದ ಒಟ್ಟು ಏಳು ಅಂಕಗಳಿಗೆ ಪ್ರಶ್ನೆಗಳನ್ನು ಕೇಳಲಾಗಿದೆ. ಮೂರು ಪ್ರಶ್ನೆಗಳನ್ನು ಕೇಳಿದ್ದಾರೆ. ವ್ಯಾಘ್ರಗೀತೆ ಪಾಠದಿಂದ ಆರು ಅಂಕಗಳಿಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಭಾಗ್ಯಶಿಲ್ಪಿ ಪಾಠಗಳಿಂದ ಎಂಟು ಅಂಕಗಳಿಗೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಎದೆಗೆ ಬಿದ್ದ ಅಕ್ಷರ ಗದ್ಯದಿಂದ ಏಳು ಅಂಕಗಳಿಗೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಒಟ್ಟು ಗದ್ಯ ಭಾಗದಿಂದ ಇಪ್ಪತ್ತೆಂಟು ಅಂಕಗಳಿಗೆ ಪ್ರಶ್ನೆಗಳನ್ನು ನೀಡಲಾಗಿದೆ. ಇನ್ನು ಪದ್ಯ ಭಾಗಕ್ಕೆ ಬಂದರೆ ಸಂಕಲ್ಪಗೀತೆ ಪದ್ಯದಿಂದ ಎಂಟು ಅಂಕಗಳು, ಹಕ್ಕಿ ಹಾರುತ್ತೆ ನೋಡಿದಿರಾ ಪದ್ಯದಿಂದ ಏಳು ಅಂಕ, ಕೌರವೇಂದ್ರನ ಕೊಂದೆ ನೀನು ಏಳು ಅಂಕ, ಛಲಮನೆ ಮೆರವೆ ಎಂಟು ಅಂಕ. ಟೋಟಲ್ ಆಗಿ ಹೇಳೋದಾದರೆ ಪದ್ಯ ಭಾಗದಲ್ಲಿ ಮೂವತ್ತು ಅಂಕಗಳಿಗೆ ಪ್ರಶ್ನೆಗಳನ್ನು ಕೇಳಲಾಗಿದೆ. ಹಾಗೆ ಪೂರಕ ಪಾಠದಲ್ಲಿ ನಾವು ನೋಡೋದಾದರೆ ಟೋಟಲ್ ಆಗಿ ಒಂಬತ್ತು ಅಂಕಗಳಿಗೆ ಪ್ರಶ್ನೆಯನ್ನು ಕೇಳಿದ್ದಾರೆ. ವಸಂತ ಮುಖ ತೋರಲಿಲ್ಲ ಪದ್ಯದಿಂದ ಮೂರು ಅಂಕ, ಭಗತ್ ಸಿಂಗ್ ಪಾಠದಿಂದ ಎರಡು ಅಂಕ, ಉದಾತ್ತ ಚಿಂತನೆಗಳು ಪಾಠದಿಂದ ನಾಲ್ಕು ಅಂಕ. ನಂತರ ಈಗ ನಾವು ಅಪಠಿತ ಗದ್ಯ ಅಂತ ಇರುತ್ತಲ್ವ ನಿಮ್ಮ ಕ್ವಶನ್ ಪೇಪರಲ್ಲಿ, ಆ ಅಪಠಿತ ಗದ್ಯದ ಮೇಲೆ ನಾಲ್ಕು ಅಂಕಗಳಿಗೆ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಅಂದರೆ ಪ್ಯಾರಾಗ್ರಾಫನ್ನು ಓದಿ ಕೊಟ್ಟಿರ್ತಕ್ಕಂತಹ ಕ್ವಶನ್ಸ್ಗೆ ಆನ್ಸರ್ ಮಾಡೋದು. ಇನ್ನು ವ್ಯಾಕರಣಾಂಶ, ಛಂದಸ್ಸು, ಅಲಂಕಾರ, ವಾಕ್ಯ ರಚನೆಗೆ ಸಂಬಂಧಿಸಿದಂತೆ ನೋಡೋದಾದರೆ ವ್ಯಾಕರಣಾಂಶಗಳು ಅಂತ ಏನಿದೆಯಲ್ವಾ, ತತ್ಸಮ ತದ್ಭವಗಳಾಗಿರ್ಬೋದು, ಅನ್ಯ ದೇಶೀಯ ಪದಗಳಾಗಿರ್ಬೋದು, ಸಂಧಿ, ಸಮಾಸ, ವರ್ಣಮಾಲೆ, ಕೃದಂತ, ಅವ್ಯಯ, ಹಾಗೆ ಇನ್ನು ಮುಂತಾದವು ವಾಕ್ಯದ ಪ್ರಕಾರ ಎಲ್ಲ ವ್ಯಾಕರಣಾಂಶಗಳಿದಾವೋ ಅದ್ರ ಮೇಲೆ ಹತ್ತು ಅಂಕಗಳಿಗೆ ಹತ್ತು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅಲಂಕಾರ ಒಂದು ಬಿಡಿಸೋದಕ್ಕೆ ಕೊಟ್ಟೇ ಕೊಡ್ತಾರೆ ಮೂರು ಅಂಕಗಳಿಗೆ, ಹಾಗೆ ಒಂದು ಛಂದಸ್ ಕೂಡ ಇರುತ್ತೆ ಮೂರು ಅಂಕಗಳಿಗೆ.
ಇನ್ನು ವಾಕ್ಯ ರಚನೆಗೆ ಸಂಬಂಧಿಸಿದಂತೆ ಗಾದೆಯನ್ನು ವಿಸ್ತರಿಸಿ ಬರೆಯೋದಕ್ಕೆ ಮೂರು ಅಂಕ, ಪತ್ರಲೇಖನ ಹಾಗೆ ಪ್ರಬಂಧ ರಚನೆಗೆ ಐದೈದು ಅಂಕ. ಟೋಟಲ್ ಆಗಿ ವ್ಯಾಕರಣ ಭಾಗದಿಂದ ಇಪ್ಪತ್ತೊಂಬತ್ತು ಅಂಕಗಳಿಗೆ ಪ್ರಶ್ನೆ ಇರುತ್ತೆ. ಪೂರಕ ಪಾಠಗಳಿಂದ ಒಂಬತ್ತು ಅಂಕಗಳಿಗೆ ಪ್ರಶ್ನೆ ಇರುತ್ತೆ. ಅಪಠಿತ ಗದ್ಯದಿಂದ ನಾಲ್ಕು ಅಂಕಗಳಿಗೆ ಪ್ರಶ್ನೆ ಇರುತ್ತೆ. ಪದ್ಯ ಭಾಗದಿಂದ ಮೂವತ್ತು, ಗದ್ಯ ಭಾಗದಿಂದ ಇಪ್ಪತ್ತೆಂಟು ಅಂಕಗಳಿಗೆ ಪ್ರಶ್ನೆ ಇರುತ್ತೆ. ಹಾಗೆ ಇವಾಗ ನಾವು ಮುಂದುವರೆದು ಯಾವೆಲ್ಲ ಮೇನ್ಗಳಿರುತ್ತೆ ಅಂತ ಹೇಳಿ ನೋಡ್ತಾ ಹೋಗೋಣ. ಈಗ ನಾನು ನಿಮಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಪರಿಚಯಿಸ್ತಾ ಇದ್ದೀನಿ. ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು ನೂರು ಅಂಕಗಳಿಗೆ ಪ್ರಶ್ನೆಗಳಿರುತ್ತೆ. ಹಾಗೆ ಕ್ವಶನ್ ನಂಬರ್ ಕೂಡ ಕಂಟಿನ್ಯೂಯಸ್ ಆಗಿರುತ್ತೆ. ನೀವು ಕಂಟಿನ್ಯೂಯಸ್ ಆಗಿ ಕ್ವಶನ್ ನಂಬರ್ನ ಹಾಕಬೇಕಾಗತ್ತೆ. ಹಾಗೆ ತ್ರೀ ಅವರ್ಸ್ ಟೈಮ್ ಇರುತ್ತೆ ನಿಮಗೆ ಬರೆಯೋದಕ್ಕೆ. ಹಾಗೆ ಪ್ರಶ್ನೆ ಪತ್ರಿಕೆಯನ್ನು ಓದೋದಕ್ಕೆ ಅಂತೇಳಿ ಹದಿನೈದು ನಿಮಿಷಗಳ ಕಾಲಾವಕಾಶವನ್ನು ಕೊಡ್ತಾರೆ. ಫಸ್ಟ್ ಮೇನ್ ಈ ರೀತಿಯಾಗಿರುತ್ತೆ. ಬಹು ಆಯ್ಕೆ ಪ್ರಶ್ನೆಗಳಿರುತ್ತೆ. ಕೆಳಗಿನ ಪ್ರಶ್ನೆಗಳಿಗೆ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನ ನೀಡಲಾಗಿರುತ್ತೆ. ಅವುಗಳಲ್ಲಿ ಸೂಕ್ತ ಉತ್ತರ ಬರೀ ಬರೀರಿ ಅಂತ ಹೇಳಿ ಕೊಟ್ಟಿರ್ತಾರೆ. ಆರು ಪ್ರಶ್ನೆಗಳಿರುತ್ತೆ, ಆರು ಅಂಕಗಳನ್ನು ಕೊಟ್ಟಿರ್ತಾರೆ. ನಾನಿಲ್ಲಿ ಕ್ವಶನ್ ಪೇಪರ್ನ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಲ್ಲ. ನೆಕ್ಸ್ಟ್ ವಿಡಿಯೋನಲ್ಲಿ ಕಂಪ್ಲೀಟ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತೀನಿ. ಆದರೆ ಇವಾಗ ಜಸ್ಟ್ ಯಾವ್ಯಾವ ಮೇನ್ಸ್ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ಸೆಕೆಂಡ್ ಮೇನಲ್ಲಿ ಸಂಬಂಧಿ ಪದವನ್ನು ಬರೀರಿ ಅಂತ ಹೇಳಿ ಕೊಟ್ಟಿರ್ತಾರೆ. ಇದು ಕೂಡ ಅಷ್ಟೇ ನಾಲ್ಕು ಅಂಕಗಳಿಗೆ ಇರುತ್ತೆ. ನೋಡಿ, ನಾನು ಹೇಳ್ದಂಗೆ ಪ್ರಶ್ನೆ ಸಂಖ್ಯೆ ಕಂಟಿನ್ಯೂ ಆಗುತ್ತೆ. ಹಾಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಒಟ್ಟು ಏಳು ಪ್ರಶ್ನೆಗಳಿರುತ್ತೆ. ಇದಾದ ನಂತರ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಒಟ್ಟು ಹತ್ತು ಪ್ರಶ್ನೆಗಳು ಎರಡು ಅಂಕ, ಅಲ್ಲಿಗೆ ಇಪ್ಪತ್ತು ಅಂಕ ಆಯಿತು. ಕವಿಗಳ ಕಲ ಕಾಲ ಸ್ಥಳ ಕೃತಿಗಳನ್ನು ಬರೀರಿ ಅಂತೇಳಿ ಕೊಟ್ಟಿರ್ತಾರೆ. ಇಲ್ಲೂ ಕೂಡ ಅಷ್ಟೇ ಇಬ್ಬರು ಕವಿಗಳ ಪರಿಚಯವನ್ನು ನೀವು ಬರಿಬೇಕಾಗತ್ತೆ. ನಂತರ ಛಂದಸ್ಗೆ ಸಂಬಂಧಿಸಿದಂತೆ ಮೂರು ಅಂಕಗಳಿಗೆ ಒಂದು ಪ್ರಶ್ನೆ ಇರುತ್ತೆ. ಹಾಗೆ ಅಲಂಕಾರಕ್ಕೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ, ಎರಡು ಗಾದೆ ಕೊಟ್ಟಿರ್ತಾರೆ, ಒಂದು ಗಾದೆಯನ್ನು ವಿಸ್ತರಿಸಿ ಬರಿಬೇಕು. ಇಲ್ಲಿ ಗಾದೆ ಬಗ್ಗೆ ಪೀಠಿಕೆಯನ್ನು ಬರೆದ್ರೆ ಒಂದು ಅಂಕ, ಗಾದೆಯನ್ನು ವಿಸ್ತರಿಸಿ ಬರೆದ್ರೆ ಒಂದು ಅಂಕ, ಉಪಸಂಹಾರಕ್ಕೆ ಒಂದು ಅಂಕ, ಈ ರೀತಿ ಅಂಕಗಳು ಡಿವೈಡ್ ಆಗಿರುತ್ತೆ. ಹಾಗೆ ಸಂದರ್ಭ ಸ್ವಾರಸ್ಯಕ್ಕೆ ಸಂಬಂಧಿಸಿದಂತೆ ಒಟ್ಟು ಆರು ಪ್ರಶ್ನೆಗಳಿರುತ್ತೆ. ಒಂದು ಸಂದರ್ಭಕ್ಕೆ ಮೂರು ಅಂಕ, ಆಯ್ಕೆಗೆ ಒಂದು ಅಂಕ, ಸಂದರ್ಭಕ್ಕೆ ಒಂದು ಅಂಕ, ಸ್ವಾರಸ್ಯಕ್ಕೆ ಒಂದು ಅಂಕ, ಒಟ್ಟು ಹದಿನೆಂಟು ಅಂಕಗಳಾಯಿತು. ಇನ್ನು ನಂತರ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಅಂತ ಕೊಟ್ಟಿರ್ತಾರೆ. ಒಂದೇ ಪದ್ಯದ ಎರಡು ಪ್ಯಾರಾಸನ್ನು ಕೊಟ್ಟಿರ್ತಾರೆ. ಈಗ ಎಕ್ಸಾಂಪಲ್ ಇಲ್ಲಿ ಹಕ್ಕಿ ಹಾರುತ್ತಿದೆ ನೋಡಿದಿರ ಪದ್ಯ ಕೊಟ್ಟಿದ್ದಾರೆ ಅಂದರೆ ಅದೇ ಪದ್ಯದ ಟೂ ಪ್ಯಾರಾಸ್ನ ಕೊಟ್ಟಿರ್ತಾರೆ. ಅದು ನಿಮಗೆ ಚೆನ್ನಾಗಿ ಬರ್ತಕ್ಕಂತಹ ಒಂದು ಪ್ಯಾರಾನ ನೀವು ನೀಟಾಗಿ ಬರೀಬೇಕಾಗತ್ತೆ. ನಂತರ ಇಲ್ಲಿ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೀರಿ ಅಂತ ಹೇಳಿ ಕೊಟ್ಟಿರ್ತಾರೆ. ಇಲ್ಲಿ ಸಾರಾಂಶ ಬರೆಯೋದಂದ್ರೆ ಏನಿಲ್ಲ, ಕೊಟ್ಟಿರ್ತಕ್ಕಂತಹ ಪದ್ಯಭಾಗದ ಅರ್ಥವನ್ನು ಬರೀತಕ್ಕಂಥದ್ದಷ್ಟೇ. ಹಾಗೆ ಮೌಲ್ಯವನ್ನು ನೀವು ಬರೀಲೇಬೇಕು, ಮೌಲ್ಯಕ್ಕೂ ಕೂಡ ಒಂದು ಅಂಕ ಇರುತ್ತೆ. ನಂತರ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿ ಒಟ್ಟು ಎರಡು ಪ್ರಶ್ನೆಗಳು, ಒಂದು ಪ್ರಶ್ನೆಗೆ ನಾಲ್ಕು ಅಂಕ, ಟೋಟಲ್ ಆಗಿ ಎಂಟು ಅಂಕ ಆಯಿತು. ಇನ್ನು ಇಲ್ಲೇನು ಮಾಡ್ಬೇಕಂತ ಹೇಳಿದ್ರೆ ಒಂದೇ ಪಾಠದ ಎರಡು ಕ್ವಶನ್ ಕೊಟ್ಟಿರ್ತಾರೆ. ಅದರಲ್ಲಿ ನಿಮಗೆ ತುಂಬ ಚೆನ್ನಾಗಿ ಬರ್ತಕ್ಕಂತಹ ಯಾವುದಾದ್ರೂ ಒಂದು ಪ್ರಶ್ನೆಯನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನಲವತ್ತೆರಡನೇ ಪ್ರಶ್ನೆಯಲ್ಲೂ ಅಷ್ಟೇ ಒಂದೇ ಪದ್ಯಕ್ಕೆ ಸಂಬಂಧಿಸಿದಂತೆ ಎರಡು ಕ್ವಶನ್ಸ್ ಇರುತ್ತೆ, ಅದರಲ್ಲಿ ಚೆನ್ನಾಗಿ ಬರ್ತಕ್ಕಂತಹ ಒಂದು ಪ್ರಶ್ನೆನ ಆಯ್ಕೆ ಮಾಡ್ಕೊಳ್ಳಿ. ನಾನು ಆಗಲೇ ಹೇಳ್ದಂಗೆ ಅಪಠಿತ ಗದ್ಯ ಇಲ್ಲೇ ಆನ್ಸರ್ ಇರುತ್ತೆ. ಜಸ್ಟ್ ನೀವು ಇಲ್ಲಿ ಕೆಳಗಡೆ ಏನು ಪ್ರಶ್ನೆ ಕೊಟ್ಟಿರ್ತಾರಲ್ವ, ಈ ಪ್ರಶ್ನೆಗಳನ್ನು ಓದ್ಕೊಂಡು ಆನ್ಸರನ್ನು ಬರೆದ್ರೆ ಆಯಿತು. ಎರಡು ಪ್ರಶ್ನೆ ಕೊಟ್ಟಿರ್ತಾರೆ, ಒಂದು ಪ್ರಶ್ನೆಗೆ ಎರಡು ಅಂಕ, ಹಾಗಾಗಿ ಟೂ ಮಾರ್ಕ್ಸ್ ಬರೋ ಅಷ್ಟು ಆನ್ಸರ್ನ ನೀವು ಬರೀಲೇಬೇಕು.
ಇನ್ನು ನಂತರ ಲೆಟರ್ ರೈಟಿಂಗ್ನ ಕೊಟ್ಟಿದ್ದಾರೆ. ಒಂದು ವ್ಯವಹಾರಿಕ ಪತ್ರ ಇರುತ್ತೆ, ಹಾಗೆಯೇ ವೈಯಕ್ತಿಕ ಪತ್ರ ಇರುತ್ತೆ. ಇದರಲ್ಲೂ ಅಷ್ಟೇ ನಿಮಗೆ ತುಂಬ ಚೆನ್ನಾಗಿ ಯಾವ್ದು ಬರುತ್ತೋ ಆ ಪತ್ರವನ್ನು ಬರೀರಿ. ಲೆಟರ್ ರೈಟಿಂಗ್ನಲ್ಲಿ ನೀವು ಪತ್ರವನ್ನು ಯಾವ ಥರ ಬರೆದಿದ್ದೀರಾ, ವಿಷಯವನ್ನು ಯಾವ ರೀತಿ ಪ್ರೆಸೆಂಟ್ ಮಾಡಿದ್ದೀರಾ, ಅಲ್ಲಿ ಯಾವ ರೀತಿ ನೀಟ್ನೆಸ್ ಇದೆ, ಯಾವ ರೀತಿ ಪದಗಳನ್ನು ವಾಕ್ಯಗಳನ್ನು ರಚನೆ ಮಾಡಿದ್ದೀರಾ ಅನ್ನೋದ್ರ ಮೇಲೆ ಅಂಕಗಳನ್ನು ನೀಡ್ತಾರೆ. ಇನ್ನು ಕೊನೆಯದಾಗಿ ಪ್ರಶ್ನೆ ಪತ್ರಿಕೆಯಲ್ಲಿ ಆ ಪ್ರಬಂಧ ಬರೆಯಿರಿ ಅಂತ ಹೇಳಿ ಇರುತ್ತೆ. ಒಂದು ಯಾವಾಗಲೂ ಕೂಡ ಪ್ರಚಲಿತ ವಿದ್ಯಮಾನಕ್ಕೆ ಸಂಬಂಧಿಸಿದ್ದಿದ್ರೆ, ಇನ್ನೊಂದು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲೇ ಒಂದು ಹತ್ತರಿಂದ ಹದ್ ಹನ್ನೆರಡು ಪ್ರಬಂಧಗಳನ್ನು ಕೊಟ್ಟಿದ್ದಾರೆ, ಅದಂತೂ ಒಂದು ಖಂಡಿತ ಇದ್ದೇ ಇರುತ್ತೆ ಅಂತೇಳಿ ಹೇಳ್ತಾ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತದ ಸಾಧನೆ ಅಂತ ಕೊಟ್ಟಿದ್ದಾರೆ, ಅಥವಾ ಗ್ರಂಥಾಲಯಗಳ ಮಹತ್ವ ಅಂತ ಕೊಟ್ಟಿದ್ದಾರೆ. ಇಲ್ಲಿನೂ ಅಷ್ಟೇ ಪ್ರಬಂಧ ಅಂದರೆ ಏನು ಅಂತ ಬರೀಬೇಕು, ಮತ್ತು ವಿಷಯದ ಬಗ್ಗೆ ಪೀಠಿಕೆ ಬರೀಬೇಕು, ಪ್ರಬಂಧದ ಮಧ್ಯದಲ್ಲಿ ಸ್ವಲ್ಪ ಕೊಟೇಶನ್ಸ್ಗಳನ್ನು ಹಾಕಿದ್ರೆ ಚೆನ್ನಾಗಿರುತ್ತೆ, ಲಾಸ್ಟಿಗೆ ಉಪಸಂಹಾರ, ಈ ರೀತಿ ನೀವು ಬರಿಬೇಕಾಗತ್ತೆ. ಸೊ ಇದಿಷ್ಟು ಒಂದು ಮಾಡೆಲ್ ಕ್ವಶನ್ ಪೇಪರ್. ಹಾಗೆಯೇ ಒಂದು ಬ್ಲೂ ಪ್ರಿಂಟ್, ಯಾವ್ಯಾವ ರೀತಿ ಪ್ರಶ್ನೆಗಳಿರುತ್ತೆ, ಎಷ್ಟು ಅಂಕಗಳಿಗೆ ಇರುತ್ತೆ, ಎಷ್ಟು ಟೈಮ್ ಇರುತ್ತೆ ಅಂತೇಳಿ. ಇನ್ನು ಒಂದು ಎರಡು ಮೂರು ಪ್ರಶ್ನೆ ಪತ್ರಿಕೆಗಳನ್ನು ಮುಂದಿನ ತರಗತಿಯಲ್ಲಿ ನಾನು ಸಾಲ್ವ್ ಮಾಡ್ತೀನಿ. ಆಗ ನಿಮಗೆ ಎಕ್ಸಾಮ್ಗೆ ಕೂಡ ಹೆಲ್ಪ್ ಆಗುತ್ತೆ ಅಂತೇಳಿ ಹೇಳ್ತಾ ಪ್ಲೀಸ್ ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.